ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಲಕ್ಷ್ಮಿಯ ಎಂಟ್ರಿಯ ಜೊತೆಗೆ ಇಲ್ಲಿ ತಾಂಡವ್ ನಿಜವಾಗ್ಲೂ ಕೂಡ ಬೆವರಿಳಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಲಕ್ಷ್ಮಿಯ ಎಂಟ್ರಿ ನಿಜವಾಗ್ಲೂ ತಾಂಡವ್ಗೆ ಏನಾಗತ್ತೆ, ತಾಂಡವ್ ಕತೆ ನಿಜವಾಗ್ಲೂ ಕೂಡ ಫಿನಿಶ. ಲಕ್ಷ್ಮಿ ಏನು ಮಾಡ್ಬೋದು, ತಾಂಡವ್ಗೆ ಏನಾಗ್ತದೆ, ಭಾಗ್ಯ ಬದುಕು ನಿಜವಾಗ್ಲೂ ಕೂಡ ಇವತ್ತು ತ್ರಿಶಂಕು ಪರಿಸ್ಥಿತಿ ಆಗ್ಬಿಟ್ಟಿದೆ. ಹಾಗಿದ್ರೆ ಭಾಗ್ಯ ಬದುಕು ಹೇಗೆ ಸಾಗುತ್ತೆ, ಮುಂದೆ ಏನೆಲ್ಲ ಆಗಬಹುದು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಒಂದು ದೊಡ್ಡ ನಿರ್ಧಾರವನ್ನೇ ತಗೋತಿದ್ದಾರೆ. ಅಲ್ಲಿ ಬಾಬಾ ಇವತ್ತು ತಾನೇ ಹೇಳಿದ್ರು ಭಾಗ್ಯಗೆ, ಇವತ್ತು ನಿನ್ನ ಬದುಕಿನಲ್ಲಿ ಒಂದು ಮಹಾ ನಿರ್ಧಾರವನ್ನು ತೆಗೆದುಕೊಳ್ಳುವುದಿನ, ವಿಧಿಯಾಟ ಏನಿದೆಯೋ ಅದೇ ನಡೆಯುತ್ತೆ. ಪ್ರಾರಂಭದಲ್ಲಿ ನಿನಗೆ ಅದು ಕಷ್ಟ ಅಂತ ಅನಿಸಿ ನೋವಾದರೂ ಕೂಡ ಮುಂದೆ ಆ ಒಂದು ಬದುಕು ನಿಜವಾಗ್ಲೂ ಅರ್ಥಪೂರ್ಣವಾಗಿರತ್ತೆ ಅಂತ ಕೂಡ ಹೇಳಿದರು. ಜೊತೆಗೆ ಏನಾಗತ್ತೆ ಎಂತು ಅನ್ನೋದಕ್ಕೆ ನಿನಗೆ ಎಲ್ಲವೂ ಕೂಡ ನಿನ್ನ ನಿರ್ಧಾರದ ಮೇಲೆ ನಿಂತದ ಕಾಲ ತಸ್ಮೈ ನಮಃ ಅಂತ ಹೇಳಿ ಹೇಳಿದರು. ಹೇಳಿದ ಕೆಲವೇ ಗಂಟೆಗಳಲ್ಲಿ ನಿಜವಾಗ್ಲೂ ಭಾಗ್ಯ ಬದುಕು ನಿಜವಾಗ್ಲೂ ನಾಲ್ಕು ಜನರ ಮಧ್ಯೆ ಆಹಾರ ಆಗ್ತದೆ ಅಂತಾನೆ ಹೇಳ್ಬೋದು. ಇಲ್ಲಿ ತಾಂಡವ್ ಶ್ರೇಷ್ಠ ಮದುವೆ ಆಗ್ತದೆ ಅನ್ನೋ ವಿಷಯ ಗೊತ್ತಾಗುತ್ತೆ ತಡ ಇಲ್ಲಿ ಭಾಗ್ಯ ಕುಸುಮ ಇಡೀ ಕುಟುಂಬ ಬಂದು ನಿಂತ್ಕೊಳ್ಳುತ್ತೆ. ಈ ಕಡೆ ಭಾಗ್ಯ ಮದುವೆ ನಿಲ್ಲಿಸಬೇಕು ಅನ್ನೋ ಯೋಚನೆನೇ ಇರುವುದಿಲ್ಲ. ಈ ಕಡೆ ತಾಂಡವ್ಗಂತೂ ಈ ಬಾರಿ ಮದುವೆ ನಿಲ್ಸೋಕೆ ಆಗೋದೇ ಇಲ್ಲ, ನಾನು ಮದುವೆ ಆಗೇ ಆಗ್ತೀನಿ, ತಾಳಿ ಕಟ್ಟಿ ಕಟ್ತೀನಿ ಅಂತ ಶ್ರೇಷ್ಠಾಗೆ ಪಟ್ಟಿಡ್ತು ಕುತ್ಕೊಳ್ತಾರೆ. ಈ ಕಡೆ ಭಾಗ್ಯ ಕೂಡ ಮದುವೆ ನಿಲ್ಲಿಸೋ ಪ್ರಯತ್ನದಲ್ಲಿ ಇಲ್ಲದೇ ಇದ್ದರೂ ಅಲ್ಲಿ ಕುಸುಮ ಅವರು ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆದರೆ ಮದುವೆ ನಿಲ್ಲಿಸೋ ಪ್ರಯತ್ನದಲ್ಲಿ ಮುಂದಾದರೆ ಇಲ್ಲಿ ಭಾಗ್ಯ ಬಂದು ತಡೀತಾರೆ, ಅತ್ತಿಯ ಕಣ್ಣನ್ನು ತರಿಸ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ತಾಂಡವ್ ನಿಜವಾಗ್ಲೂ ತಾಂಡವ್ ಬದುಕಲ್ಲಿ ಯಾರಿಗೆ ಬೆಲೆ ಇದೆ, ನಿಜವಾಗ್ಲೂ ತಾಂಡವ್ ಶ್ರೇಷ್ಠನೇ ಹೆಂಡತಿ ಅಂತ ಕರೀತಿರೋದು. ನಾನು ಅವ್ರಿಗೆ ಹೆಂಡತಿ ಆಗಿರ್ಬೋದು, ನಮಗೆ ಮಕ್ಕಳು ಕೂಡ ಆಗಿರ್ಬೋದು, ಆದರೆ ಎಂದೂ ಕೂಡ ಅವರ ಮನಸ್ಸಲ್ಲಿ ನನಗೆ ಹೆಂಡತಿ ಸ್ಥಾನ ಸಿಗ್ ಸಿಗಲೇ ಇಲ್ಲ. ನನಗೆ ಎಷ್ಟೆಲ್ಲ ಪ್ರಯತ್ನ ಮಾಡಿದೆ ಅವ್ರಿಗೆ ತಕ್ಕನಾಗೆ ಹೆಂಡತಿ ಆಗೋದಕ್ಕೆ ಬದಲಾದೆ, ಆದರೆ ನನಗೆ ಎಷ್ಟೇ ಬದಲಾವಣೆ ಆದರೂ ಕೂಡ ಅವರಲ್ಲಿ ಒಂದು ಕಿಂಚಿತ್ತೂ ಬದಲಾವಣೆ ಆಗಲಿಲ್ಲ. ನಿಮ್ಮ ಮಗ ಅಪ್ಪ ಅಮ್ಮನ ದೇವರ ರೀತಿ ಪೂಜಿಸ್ತಾರೆ, ಅವರು ಹಾಕಿದ ಗೆರೆನ ದಾಟೋದಿಲ್ಲ ಅಂಥ ವ್ಯಕ್ತಿ ಇವತ್ತು ನಿಮ್ಮ ಗೆರೆಯನ್ನು ದಾಟಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ ಶ್ರೇಷ್ಠ ಮಾತ್ರ. ಅಂದಮೇಲೆ ಶ್ರೇಷ್ಠ ಯಾವ ಸ್ಥಾನದಲ್ಲಿದ್ದಾಳೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಅಂತ ಹೇಳಿ ಕಣ್ಣನ್ನು ತರಿಸ್ತಾರೆ. ಒಂದು ಹೆಣ್ಣು ಎಷ್ಟು ಅಂತ ನೋವನ್ನು ಸಹಿಸ್ಕೋತೀನಿ, ನಾನೇ ಬೇಡ ಅಂದಮೇಲೆ ಅವರು ಆ ಕುತ್ತಿಗೆಗೆ ಕಟ್ಟಿರೋ ಈ ತಾಳಿ ನಿಜವಾಗ್ಲೂ ನನಗೆ ಭಾರ ಅಂತ ಅನ್ನಿಸ್ತದೆ, ಈ ತಾಳಿ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಇವತ್ತು ನಿಮ್ಮ ತೀರ್ಮಾನಕ್ಕೆ ವಿರುದ್ಧವಾಗಿ ನಾನು ನಿರ್ಧಾರ ತಗೋತಿದ್ದೀನಿ ಅಂತ ಭಾಗ್ಯ ತಾಳಿನ ಕಿತ್ತು ತಾಂಡವ್ಗೆ ಕೊಡೋಕೆ ಮುಂದಾಗ್ತಾರೆ. ನಿಜವಾಗ್ಲೂ ತಾಂಡವೇ ಬೆಕ್ಕ ಸಬರ್ಗಾಗಿ ಬಿಡ್ತಾರೆ. ಆ ಕಡೆ ಶೌರ್ಯ ಶ್ರೇಷ್ಠಾಗಿ ಏನಿದು ಮದುವೆ ಆಗಿರೋ ವ್ಯಕ್ತಿನ, ಮಕ್ಕಳಿರೋ ವ್ಯಕ್ತಿನ ಮದುವೆ ಆಗ್ತಿದ್ಯಾ, ಆ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತದೆ, ಭಾಗ್ಯ ಅವರು ಹೇಳ್ತಿರೋದು ಸರಿಯಾಗಿದೆ, ದಯವಿಟ್ಟು ಇಂಥ ತೀರ್ಮಾನವನ್ನು ಕೈ ಬಿಟ್ಟು ಬಿಡು ಅಂತ ಹೇಳಿದಾಗ ನನ್ನಪ್ಪ ಅಮ್ಮನೇ ಮಾತು ಕೇಳಿಲ್ಲ, ಅವರೇ ನನ್ನನ್ನು ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ತಲೆ ಕೆಡಿಸ್ಕೊಂಡವಳಲ್ಲ ನಾನು, ಅಂಥದ್ರಲ್ಲಿ ನೀನು ಹೇಳಿದೆ ಅನ್ನೋ ಕಾರಣಕ್ಕೆ ನಾನು ತಾಂಡವ್ನ ಬಿಡ್ತೇನೆ. ತಾಂಡವ್ ಮತ್ತು ನಾನು ಇಬ್ಬರು ಕೂಡ ತುಂಬಾ ಪ್ರೀತಿ ಮಾಡ್ತಿದ್ದೀವಿ, ಅವನಿಗೆ ಮಕ್ಕಳಿದ್ದಾರೆ ಹೆಂಡ್ತಿದ್ದಾರೆ ಅಂತ ಗೊತ್ತಿದ್ದು ಕೂಡ ನಾನು ಮದುವೆ ಆಗ್ತಿದ್ದೀನಿ ಅಂದರೆ ತಾಂಡವ್ನ ನನಗೆ ಎಷ್ಟು ಪ್ರೀತಿ ಮಾಡ್ತಿರ್ಬೋದು. ಯಾವುದೇ ಕಾರಣಕ್ಕೂ ನಾನು ನಿನ್ನ ಮಾತನ್ನು ಕೇಳೋಕೆ ಸಾಧ್ಯನೇ ಇಲ್ಲ, ಇದು ನನ್ನ ಲೈಫ್ ಅಂತ ಹೇಳೇ ಬಿಡ್ತಾಳೆ ಶ್ರೇಷ್ಠ. ಶ್ರೇಷ್ಠಗಂತೂ ಇಲ್ಲ ಆಗ್ತಿರೋದೆಲ್ಲ ನೋಡಿ ತುಂಬಾ ಖುಷಿ ಆಗ್ತದೆ, because ತನ್ನ ಲೈನ್ ಕ್ಲಿಯರ್ ಆಗ್ತದೆ ಅನ್ನೋದು.
ಈ ಕಡೆ ಭಾಗ್ಯ ಆ ಒಂದು ತಾಳಿನ ತೆಗಿಬೇಕಿದ್ರೆ ನಿಜವಾಗ್ಲೂ ಕೂಡ ಎಲ್ಲರ ಸಮ್ಮುಖದಲ್ಲಿ ತಾಂಡವ್ ತಾಳಿ ಕಟ್ಟಿದ್ದು, ಜೊತೆಗೆ ಎಷ್ಟೋ ಬಾರಿ ತಾಂಡವ್ ಒಂದು ತನ್ನ ಮದುವೆ ಬಗ್ಗೆ, ಸಂಬಂಧದ ಬಗ್ಗೆ, ತಾಳಿ ಬಗ್ಗೆ ಆಡಿದಂಥ ಮಹತ್ವದ ಮಾತುಗಳು, ತಾಳಿ ಎಷ್ಟು ಮುಖ್ಯ ಒಂದು ಹೆಣ್ಮಗಳಿಗೆ, ಅರಿಶಿನ ಕುಂಕುಮದ ಬೆಲೆ ಏನು ಅಂತಕ್ಕಂಥ ಮಾತುಗಳನ್ನು ಶ್ರೇಷ್ಠವಾಗಿ ಹೇಳಿದ್ದು. ಇವೆಲ್ಲ ಮಾತುಗಳನ್ನ ನೆನಸ್ ನೆನಪು ಮಾಡ್ಕೊಂಡಂಥ ಭಾಗ್ಯಕ್ಕೆ ನಿಜವಾಗ್ಲೂ ತಾಳಿಯನ್ನು ತೆಗೆಯೋದು ಅಷ್ಟು ಸುಲಭ ಸಾಧ್ಯ ಆಗೋದಿಲ್ಲ. ಆಗ ಕುಸುಮವ್ರೆ, ತೆಗೆದ್ಬಿಡು ಮಗಳ, ಇಷ್ಟು ದಿನ ನಾನು ನಿನ್ನ ಗತಿ ಆಗಿದೆ, ಇನ್ನು ಮುಂದೆ ನಿನ್ನ ಅಮ್ಮ ನಾನು, ನಾನು ನಿನ್ನ ನೀನು ನನಗೆ ಮಗಳು, ಇಷ್ಟು ದಿನ ಬರೀ ನನ್ನ ಮಗನ ಜೀವನದಲ್ಲಿ ನೀನು ಹೋದರೆ ಖಂಡಿತ ಅವನ ಬದುಕು ಬರ್ಬಾದಾಗುತ್ತೆ ಅಂತ ಹೇಳಿ ನಾನು ನೀನು ಅವನು ನೀನು ಜೊತೆಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದೆ. ಆದರೆ ನಾನು ತಪ್ಪು ಮಾಡಿದೆ. ಒಂದು ಹೆತ್ತ ತಾಯಿ ಮಾಡೋದೇ ಅದೇ ಕೆಲಸ, ಮಗನ ಬಗ್ಗೆ ಯೋಚನೆ ಮಾಡ್ತಾಳೆ ಹೊರತು ಸೊಸೆಗೆ ಎಷ್ಟು ಕಷ್ಟ ಆಗ್ತಿರ್ಬೋದು, ಅವಳು ಎಷ್ಟು ಕಣ್ಣೀರು ಹಾಕ್ತಿರ್ಬೋದು ಆ ಸಂಬಂಧದಿಂದ ಅಂತ ಯೋಚನೆನೇ ಮಾಡೋದಿಲ್ಲ. ನನ್ನ ಕಣ್ ತರಿಸ್ದೆಮ್ಮ ನೀನು, ಖಂಡಿತವಾಗ್ಲೂ ಇಷ್ಟು ದಿನ ನಾನು ಮಾಡಿದ್ದು ತಪ್ಪಾಗಿದೆ, ಇಲ್ಲ ನನ್ನ ಮಗ ನಾಲಾಯಕು, ಅವನು ಇದಕ್ಕೆ ಯೋಗ್ಯನೇ ಇಲ್ಲ, ಅವನು ಬದಲಾಗೋದು ಇಲ್ಲ, ಬೇಡ ಅವನ ಸಂಬಂಧ, ಇನ್ನು ಮುಂದೆ ನೀನು ನಾವು ಎಲ್ಲ ಕೂಡ ಅಮ್ಮ ಮಗಳು ಸಂಬಂಧದಲ್ಲಿ ಜೊತೆಲಿರೋಣ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ತಾಳಿ ತೆಗಿಯೋಕೆ ಹೋದರೆ ಸುನಂದವರು ಎಂಟ್ರಿ ಕೊಡ್ತಾರೆ. ಸುನಂದವರು ಎಂಟ್ರಿ ಕೊಟ್ಟದೇ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಗಳು ತಾಳಿ ತೆಗೆಯೋದಕ್ಕೆ ನಾನು ಬಿಡುವುದಿಲ್ಲ, ನನ್ನ ಮಗಳು ಬದುಕನ್ನು ಸರಿ ಮಾಡೋದು ಬಿಟ್ಟು ಈ ರೀತಿಯಾಗಿ ತಾಳಿ ತೆಗಿಲಿ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಅಮ್ಮ ಯಾಕೆ ನೀನು ಅರ್ಥ ಮಾಡ್ಕೋತಲ್ಲ, ಅರ್ಥ ಮಾಡ್ಕೋರ್ ಬದುಕಲ್ಲಿ ನನಗೆ ಜಾಗ ಇಲ್ಲ, ನಿಜವಾಗ್ಲೂ ಈ ತಾಳಿ ಇರಬೇಕಾಗಿರೋದು ಶ್ರೇಷ್ಠ ಕುತ್ಕಿಲಿ ಅಂತ ಅಮ್ಮನ ಅರ್ಥ ಮಾಡ್ಸೋಕೋದ್ರೆ ಅಮ್ಮನ ದೃಷ್ಟಿಲಿ ಒಂದೇ ನಾಲ್ಕು ಜನ ಆಡ್ಕೋತಾರೆ, ಗಂಡನ ಬಿಟ್ಟಿರೋ ಬದುಕು ಸರಿ ಇಲ್ಲ ಅನ್ನೋದಷ್ಟೇ. ಬಟ್ ಅಪ್ಪ ಕುಸುಮ ಎಲ್ಲರೂ ಕೂಡ ಇದಕ್ಕೆ ಅಪೋಸ್ ಮಾಡ್ತಾರೆ. ಇಲ್ಲಿ ಅಪ್ಪ ಅಂತೂ ನಿಜವಾಗ್ಲೂ ಸುನಂದವ್ರೆ ನನ್ನ ನಿನ್ನ ಸಂಬಂಧ ಮುರಿದು ಬೀಳುತ್ತೆ, ನಿನ್ನ ಪಾಲಿಗೆ ನಾನು ಸತ್ತೆ ಅನ್ಕೋ ಅಂತಾರೆ. ಹಾಗಾಗಿ ಸುನಂದ ಕೂಡ ಮೌನವಾಗಬೇಕಾಗುತ್ತೆ. ನಂತರ ದೇವ್ರ ಹತ್ರ ನನ್ನ ಗಂಡ ಕೂಡ ಚೆನ್ನಾಗಿರಲಿ ಅಂತಾನೆ ಹೇಳಿ ಆ ತಾಳಿಯನ್ನು ತೆಗೆದು ಈ ತಾಳಿ ಸೇರಬೇಕಾಗಿರೋದು ಶ್ರೇಷ್ಠಾಗೆ, ಇದನ್ನು ತಗೊಳ್ಳಿ, ಮದುವೆಗೆ ಬಂದವರು ಹಾಗೆ ಹೋಗಬಾರ್ದು ಅಂತ ತಾಂಡವ್ಗೆ ತಾಳಿ ಕೊಟ್ಟು ಅಲ್ಲಿಂದ ಹೊರಟು ಬಿಡ್ತಾರೆ. ಈ ಕಡೆ ಸುನಂದವರು ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡ್ತಾರೆ, ಬಟ್ ಗಂಡ ಕರ್ಕೊಂಡು ಹೋಗ್ತಾರೆ. ಆ ಕಡೆ ತಾಂಡವ್ ನಿಜವಾಗ್ಲೂ ಬೆರಗಾಗ್ಬಿಡ್ತಾರೆ, ಏನು ಮಾಡ್ಬೇಕು ದಂಗಾಗಿದ್ದಾರೆ. ಈ ಕಡೆ ಶ್ರೇಷ್ಠ ತಾಳಿ ಕಟ್ಟು ಅಂದರು ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಶ್ರೇಷ್ಠಾಗೆ ಶೌರ್ಯ ಬಂದು ನಿಜವಾಗ್ಲೂ ಭಾಗ್ಯ ಅವರು ಹೇಳಿದ್ರಲ್ಲಿ ಅರ್ಥ ಅದ, ತಾಳಿ ಬಗ್ಗೆ ಎಷ್ಟು ಮಹತ್ವಪೂರ್ಣವಾಗಿ ಮಾತಾಡಿದ್ರು, ಅರ್ಥ ಮಾಡ್ಕೋ ಶ್ರೇಷ್ಠ ಅಂದರೂ ಕೂಡ ನೀನು ಯಾರು ನನಗೆ ಹೇಳೋದಕ್ಕೆ ಸುಮ್ಮನೆ ಇದ್ಬಿಡು ಶೌರ್ಯ ಅಂತ ಹೇಳಿ ಈ ಕಡೆ ತಾಂಡವ್ ಕುತ್ತಿಗೆಯಿಂದ ತಾನೇ ತಾಳಿ ಕಟ್ಟಿಸ್ಕೊಂಡ್ಬಿಡ್ತಾಳೆ ಅಂತಲೇ ಹೇಳ್ಬೋದು. ಫೈನಲಿ ತಾಂಡವ್ ಶ್ರೇಷ್ಠ ಮದುವೆ ಆಗೇ ಹೋಯಿತು. ಇತ್ತ ಕಡೆ ಭಾಗ್ಯ ಬಂದಾಗ ಮನೆಗೆ ಮಕ್ಕಳೆಲ್ಲ ಅಪ್ಪ ಅಪ್ಪ ಇರೋದಿಲ್ವ ನಮ್ಮ ಜೊತೆ ಅಂತ ಹೇಳಿದ್ರೆ ಎಷ್ಟು ದಿನ ಅಂತ ಸಹಿಸ್ಕೊಳಕ್ಕಾಗತ್ತೆ. ಅವ್ರಿಗೆ ಇಷ್ಟ ಇಲ್ಲ ಅಂದರೂ ಮಕ್ಳಿಗೋಸ್ಕರ ಎಷ್ಟೆಲ್ಲ ಸಹಿಸಿದ್ವಿ, ಬಟ್ ಯಾವುದೇ ರೀತಿಲೂ ಅರ್ಥ ಇಲ್ಲ ಅಂದಾಗ ಸಂಬಂಧಕ್ಕೆ ಅರ್ಥ ಇಲ್ಲ ಅಂತಿದ್ದಾರೆ. ಆ ಕಡೆ ಸುನಂದವರಂತೂ ಒಬ್ಬಂಟಿಯಾಗಿ ಬದುಕೋಕ್ಕಾಗತ್ತಾ, ಗಂಡಿಲ್ ದಿಕ್ಕಿಲ್ದೆ ಅಂತ ಹೇಳ್ತಿದ್ದಾರೆ. ಯಾರು ಹೇಳಿದ್ದು ಗಂಡು ದಿಕ್ಕಿಲ್ದೆ ಬದುಕೋಕ್ಕಾಗೋದಿಲ್ಲ ಅಂತ ತಾ ಭಾಗ್ಯ ಹೇಳಿ ಇಲ್ಲಿ ಅರ್ಥ ಮಾಡಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ನಂತರ ದೇವ್ರ ಮುಂದೆ ಬಂದು, ದೇವ್ರೆ ನನಗೆ ಗೊತ್ತದ ತಾಳಿ ಭಾಗ್ಯ ಅರ್ಶಿನ ಕುಂಕುಮದ ಒಂದು ಮಹತ್ವ ಏನು ಅಂತ, ಆದರೆ ಏನು ಮಾಡ್ದು ಗಂಡು ದಿಕ್ಕಿಲ್ದೆ ಹೆಣ್ಣು ಬದುಕೋಕ್ಕಾಗೋದಿಲ್ವ, ಖಂಡಿತ ನಾನು ಬದುಕು ತೋರಿಸ್ತೀನಿ, ಜೊತೆಗೆ ನಿನ್ನ ದೃಷ್ಟಿಯಲ್ಲಿ ಹೆಣ್ಣು ಗಂಡು ಅನ್ನೋ ತಾರತಮ್ಯ ಅಲ್ಲ, ಆದರೆ ಅದು ಎಲ್ಲವೂ ಇರೋದು ಜನಗಳ ದೃಷ್ಟಿಯಲ್ಲಿ ಮಾತ್ರ. ದಯವಿಟ್ಟು ದೇವ್ರೆ ಇನ್ನು ಮುಂದೆ ನನ್ನ ಜೊತೆಯಾಗಿರು, ನನ್ನ ಬದುಕು ಇನ್ನೇನೇ ಇದ್ರು ನನ್ನ ಮಕ್ಳಿಗೋಸ್ಕರ, ನನ್ನ ಅತ್ತೆ ಮಾವಂಗೋಸ್ಕರ ಅಂತ ಹೇಳ್ತಿದ್ದಾರೆ. ನಂತರ ಕುಸುಮ ಮತ್ತು ಧರ್ಮ ಅಂಕಲ್ ಬಂದಿದ್ದೆ, ಈ ರೀತಿ ಇರಬೇಡ ಮಗಳೇ, ತಗೋ ಈ ಚೈನನ್ನು ಕುತ್ತಿಗೆಗೆ ಹಾಕು ಅಂತ ಹೇಳಿ ಭಾಗ್ಯ ಕೊಟ್ಟು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ನಿಜವಾಗ್ಲೂ ಕೂಡ ಶ್ರೇಷ್ಠ ಮತ್ತು ತಾಂಡವ ಜೊತೆ ಶೌರ್ಯ ಕೂಡ ಮನೆಗೆ ಬರ್ತಾರೆ. ಇನ್ನೇನು ನಿಜವಾಗ್ಲೂ ಮದುವೆ ಅನ್ನೋದು ಎರಡು ಕುಟುಂಬಕ್ಕೆ ಸೇರಿದ್ದು, ಬಟ್ ನಿಮ್ಮ ಮದುವೆ ಈ ರೀತಿ ಆಗೋಗಿದೆ, ಮಾತಾಡಿ ಏನೂ ಪ್ರಯೋಜನ ಇಲ್ಲ, ಇಬ್ಬರು ಕೂಡ ಚೆನ್ನಾಗಿರಿ ಅಂತ ಹೇಳ್ತಾರೆ. Thank you ನಮ್ಮ ಮದುವೆಯಲ್ಲಿ ನಮ್ಮ ಜೊತೆಗೆ ನಿಂತದಕ್ಕೆ ಅಂತ ಹೇಳಿ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರೂ ಕೂಡ ಸೇರನ್ನುತ್ತೆ ಒಳಗಡೆ ಬರ್ತಾರೆ. Because already ಒಬ್ಬ ಆಕೆಯನ್ನು ಇಟ್ಟು ಆರತಿ ತೆಗೆಸ್ಕೊಂಡು ಮನೆ ಒಳಗಡೆ ಶ್ರೇಷ್ಠ ಮತ್ತು ತಾಂಡವ್ ಮನೆ ಒಳಗಡೆ ಪ್ರವೇಶ ಕೊಡ್ತಾರೆ. ಈ ಕಡೆ ತಾಂಡವ್ಗೆ ನಿಜವಾಗ್ಲೂ ಶಾಕ್ ಆಗಿದೆ, ನನ್ನೇ ಬೇಡ ಅಂತ ಹೇಳಿದ್ಲು, ನಂಗೆ ಅವಳ ಸಂಬಂಧ ಬೇಕಾಗಲ್ಲ ಅಂತ ಫುಲ್ ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ, ಫುಲ್ ಶಾಕಲ್ಲಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಈ ಕಡೆ ಯಾಕೆ ತಾಂಡವ್ ಈ ರೀತಿ ಇದೆ ಅಂತ ಕೇಳ್ತಿದ್ರೆ, ಇಲ್ಲ ನಂಗೆ ಅವಳ ಸಂಬಂಧ ಬೇಕಾಗಿಲ್ಲ, ಹೇಗೆಲ್ಲ ಮಾತಾಡಿದ್ಲು ಅಂತ ತಾಂಡವ್ ನಿಜವಾಗ್ಲೂ ಭಾಗ್ಯ ಮಾತುಗಳನ್ನ ನೆನಪು ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ತಲೆ ಗಿರ್ರಂತಿದೆ, ಫುಲ್ ರಿಬಲ್ ಆಗಿದ್ದಾರೆ. ತುಂಬ ಈಗೋಯಿಸ್ಟಿಕ್ ಪರ್ಸನ್ ಅಲ್ವಾ, ಹಾಗಾಗಿ ತುಂಬ ಈಗೋಗೆ ಹರ್ಟ್ ಆಗಿದೆ. ಭಾಗ್ಯನೇ ತನ್ನನ್ನು ಧಿಕ್ಕರಿಸ್ಬಿಟ್ಟು ಹೋಗ್ಬಿಟ್ಲಲ್ಲ, ನಾನು ಅವಳಿಗೆ ಡಿವೋರ್ಸ್ ಕೊಡಬೇಕಿತ್ತು, ನಾನು ಅವಳನ್ನ ಬೇಡ ಅನ್ಬೇಕಿತ್ತು ಅನ್ನೋದು. ಈ ಕಡೆ ಲಕ್ಷ್ಮಿ ಇದು ತಾಂಡವ್ ಮತ್ತು ಶ್ರೇಷ್ಠ ಮನೆನ ಅಂತ ಹೇಳಿ ರೊಬ್ಬಲ್ ಎಂಟ್ರಿ ಕೊಡ್ತಿದ್ದಾಳೆ. ಈ ಕಡೆ ಇದು ಲಕ್ಷ್ಮಿ ವಾಯ್ಸ್ ಅಲ್ವಾ ಅಂತದಾಗಿ ಹೌದು ಭಾವ ಅಂತ ಹೇಳಿ ಲಕ್ಷ್ಮಿ ಎಂಟ್ರಿಗೆ ಇಲ್ಲಿ ನಿಜವಾಗ್ಲೂ ಶ್ರೇಷ್ಠ ಮತ್ತು ತಾಂಡವ್ ತತ್ತರಿಸಿ ಹೋಗ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಬಂದಿದ್ದ ನಿಜವಾಗ್ಲೂ ಇಬ್ಬರನ್ನ ಸುಮ್ಮನೆ ಬಿಡ್ತಾಳ? ಖಂಡಿತ ಇಲ್ಲ ಕಣ್ರಿ. ಒಂದು ತಾ ಶ್ರೇಷ್ಠ ಕಪಾಳಕ್ಕೆ ಬಾರಿಸ್ತಾಳೆ, ಬಾ ತಾಂಡವ್ಗೆ ನಿಜವಾಗ್ಲೂ ಸರಿಯಾಗಿ ಚಾಟಿ ಏಟನ್ನು ಬಿಸಿ ಬಿಡಿಸಿ ಚಳಿ ಬಿಡಿಸ್ತಾಳೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಕತೆ ಎತ್ತ ತಿರುವು ತಗೋತದ. ಈ ಕಡೆ ತನ್ನ ಅಕ್ಕ ಹೇಗೆ ಬದುಕ್ತಾಳೆ, ತನ್ನ ಅಕ್ಕ ಹೇಗೆ ಒಬ್ಬಂಟಿಯಾಗಿ ಬದುಕಿ ತೋರಿಸ್ತಾಳೆ ಅಂತ ಚಾಲೆಂಜ್ ಮಾಡ್ತಾ ಇದ್ರೆ, ಆ ಕಡೆ ಅಕ್ಕ ಕೂಡ ನನ್ನ ಮಕ್ಕಳನ್ನ ಒಂಟಿಯಾಗಿ ಅಮ್ಮನಾಗಿ ನಾನು ನನ್ನ ಮಕ್ಕಳನ್ನ ದೊಡ್ಡೋರು ಮಾಡ್ತೀನಿ ಅಂತ ಭಾಗ್ಯ ಕೂಡ ದೇವ್ರ ಮುಂದೆ ಪ್ರತಿಜ್ಞೆ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಭಾರಿ ತಿರುವಿನ ಜೊತೆಗೆ ಭಾಗ್ಯ ಬದುಕಿನಲ್ಲಿ ಹೊಸದಾದಂಥ ಬದಲಾವಣೆಗಳು ಸಂಭವಿಸೋದ್ರ ಜೊತೆಗೆ ಶೌರ್ಯ ಅನ್ನೋ ಹೊಸ ವ್ಯಕ್ತಿಯ ಎಂಟ್ರಿ ಭಾಗ್ಯ ಬದುಕಲ್ಲಿ ಆಗತ್ತಾ, ಆಗೋ ಸಾಧ್ಯತೆ ಇದೆಯಾ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರೀಬೇಡಿ.